ಸೊ ಹೆಲೋ ಗೈಸ್, ಎಲ್ಲರಿಗೆ ನಮಸ್ಕಾರ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ ಏನಾದರೂ ಬಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲು ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ನಾನು ಇವತ್ತು ಬಂದಿನಿ ನನ್ನ ದೋಸ್ತ ಕಡೆ. ಅವ ಕೋಳಿ ಸಾಗಾಣಿಕೆ ಮಾಡತಾನು. ಯಾರಿಗೆಲ್ಲ ಕೋಳಿ ಸಾಗಾಣಿಕೆ ಮಾಡೋದು ಇಂಟ್ರೆಸ್ಟ್ ಐತ್ಲೆ, ಸೊ ಈ ವಿಡಿಯೋ ಲಾಸ್ಟ್ ತಕ ನೋಡ್ರಿ, ಎಂಡ್ ತಕ ನೋಡ್ರಿ. ಆಮೇಲೆ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಇತ್ತಂದ್ರೆ ಈ ವಿಡಿಯೋದಾಗ, ಅಂದ್ರೆ ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಕೇಳೋದಿತ್ತಂದ್ರೆ ನಂಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ರಿ, ಅದ್ರ ಬಗ್ಗೆ ನಾ ತಿಳಿಸ್ಕೊಡ್ತೀನಿ. ನಾ ಇವತ್ತು ಬಂದಿನಿ ನಮ್ಮ ಫ್ರೆಂಡ್ ಕಡೆ. ಅವ್ರ ಬೆಂಗಳೂರಾಗ 25,000 ರೂಪಾಯಿ ಕೆಲಸ ಬಿಟ್ಟು ಕಿಸಿಂದ ತಮ್ಮ ಊರಿಗೆ ಬಂದ ಇಲ್ಲಿ ಕೋಳಿ ಸಾಗಾಣಿಕೆ ಮಾಡತ್ತಾರು. ಇದ್ರಾಗ ಎಷ್ಟು ಲಾಭ ಐತಿ, ಇದಕ್ಕೆ ಸ್ಟಾರ್ಟಿಂಗ್ ಏನೇನ್ ಬೇಕು, ಇದಕ್ಕೆ ಜಾಗ ಎಟ್ ಹತ್ತೈತಿ, ಇದಕ್ಕೆ ಕೋಳಿಗಳ್ದ ಹೆಂಗ್ ಸಾಗಾಣಿಕೆ ಮಾಡ್ಬೇಕು, ಇದಕ್ಕೆ ನೀರ್ ಯಾವ ರೀತಿ ಹಾಕ್ಬೇಕು, ಅದಕ್ಕೆ ಫೀಡ್ ಯಾವ ರೀತಿ ಅದಕ್ಕೆ ನಾವು ಹಾಕಬೇಕು, ಇದನ್ನ ಮೇಂಟೈನ್ ಹೆಂಗ್ ಮಾಡ್ಬೇಕು, ಇದು ಎಲ್ಲ ನಾವು ನಮ್ಮ ಫ್ರೆಂಡ್ ಕೇಳೋನು. ಅವ್ರು ಇದಕ್ಕೆಲ್ಲ ಹೆಂಗ್ ಉತ್ತರ ನೀಡ್ತಾರೋ, ಅದು ಏನೇನ್ ಅವ್ರದ್ದು ಎಕ್ಸ್ಪೀರಿಯನ್ಸ್ ಏನೇನ್ ಐತಿ ಎಲ್ಲ ಕೇಳೋನು ಬರ್ರಿ. ಸೊ ಈಗ ಒಂದು ಕೋಳಿ ಸಾಗಾಣಿಕೆ ಮಾಡ್ಬೇಕಂದ್ರ ನೀವೀಗ ಬೆಂಗಳೂರಿಂದ ಬಿಟ್ಟ ಇಲ್ಲಿ ಬಂದಿ, ಈಗ ಪೈಲ ಸ್ಟಾರ್ಟಿಂಗ್ ಜಾಗ ಎಷ್ಟ್ ಬೇಕು ಇದಕ್ಕ ಕೋಳಿ ಸಾಗಾಣಿಕೆ ಮಾಡ್ಬೇಕಂದ್ರ?
ಹ್ಮ್. ಅಂದ್ರ ನಾವು ಕೋಳಿ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಎಷ್ಟು ಮಾಡೋರ್ದಿರ ಅದ್ರ ಮೇಲೆ. ನಾ ಈಗ ನಂದು ಕೆಪಾಸಿಟಿ ಎಷ್ಟಿತ್ರೆ, ಸ್ಟಾರ್ಟಿಂಗ್ ನನಗೆ ಈ ಥರದ್ದು ಏನೂ ನಾಲೆಜ್ ಇದ್ದಿಲ್ಲ.
ಹ್ಮ್ ಹ್ಮ್
ನಾ ನಾಲೆಜ್ ತಗೋಬೇಕಂದ್ರೆ ಅದಕ್ಕೆ ಕೋಳಿ ಇರಬೇಕು.
ಹ್ಮ್
ಕೋಳಿ ಇರ್ಬೇಕಂದ್ರೆ ನಾ ಸ್ಟಾರ್ಟಿಂಗ್ ಇದಕ್ಕೆ ನಾವು ಇದು ಶೆಡ್ ಮಾಡಿದೀವಿ ದನಗಳ ಸಂಬಂಧ.
ಹ್ಮ್
ದನಗಳ ಸಂಬಂಧ ಮಾಡಿದ್ವಿ ಅಂದ್ರೆ ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಪ್ಯಾಕಿಂಗ್ ಆಗಿ ಪೂರ ಬೇಕು. ಹಿಂಗೆ ಪ್ಯಾಕಿಂಗ್ ಇರಬಾರ್ದು ಕೋಳಿ ಶೆಡ್ಡಿಗೆ.
ಹ್ಮ್
ಆಮೇಲೆಲ್ಲ ಸೈಡ್ ಎಲ್ಲ ಜಾಳಿ ಬೇಕು.
ಹ್ಮ್
ಆಮೇಲೆ ಕೆಳಗಿನ ಬಾಜು ಎಲ್ಲ ಬೆಡ್ ಬೇಕು. ಇದಕ್ಕೆ ಏನೂ ಇಲ್ಲ ಅಂತ ನಾ ಇದ್ರೊಳಗೆ ಏನು ಮಾಡೀನಿ, ಕೆಳಗಿನ ಸೈಡ ಪ್ಲಾಸ್ಟಿಕ್ ಹಾಸಿ, ತಟ್ ಹಾಸಿ, ಕಾಳ ಗೀಳ ಎಲ್ಲ ವ್ಯವಸ್ಥೆ ಮಾಡೀನಿ.
ಹ್ಮ್ ಹ್ಮ್ ಹ್ಮ್
ಕೆಳಗೆ ಅದಕ್ಕೆಲ್ಲ ಇದನ್ನ ಹಾಕಿನಿ.
ಹ್ಮ್
ನಾ ಸ್ಟಾರ್ಟಿಂಗ್ 300 ಕೋಳಿ ತೊಗೊಂಡಿನಿ.
ಹ್ಮ್ ಸೊ ಕೇಳ್ರಿ, ಸ್ಟಾರ್ಟಿಂಗ್ 300 ಕೋಳಿ ತಗೊಂಬಂದಿದ್ರಿ ಇವ್ರು. ಸ್ಟಾರ್ಟಿಂಗ್ ಒಂದ್ ಕೋಳಿಗೆ ಎಷ್ಟು ಬಿದ್ದಿತ್ತ ನಿಮ್ಗ?
ನನಗೆ 25 ರೂಪಾಯಿ ಪ್ರೈಸ್ ಬಿದ್ದಿತ್ತು ಅವಾಗಿನ ರೇಟ್.
ಅವಾಗಿನ ರೇಟ್ ಅಂದ್ರ ಇದು 4-5 ತಿಂಗಳ ಹಿಂದಿನ ರೇಟ್ ರೀ. ಒಂದ್ ಕೋಳಿಗೆ ಅಂದ್ರ ಸಣ್ಣ ಕೋಳಿಗೆ 25 ರೂಪಾಯಿ ಒಂದ್ ಕೋಳಿ ಬಿದ್ದಿತ್ರಿ.
ಒಂದು ಈಗ 3 ತಿಂಗಳು ಆಯ್ತು ರೀ ತಂದು.
ಈಗ 3 ತಿಂಗಳ ಆತ್ರಿ ತಗೊಂಬಂದಾರ ಇವ್ರು.
ಅಂದ್ರೆ ಕರೆಕ್ಟ್ 97 ಡೇಸ್ ಆಯ್ತು ನೋಡಿ.
ಇವತ್ತಿಗೆ ರೀ 97 ಡೇಸ್ ಆಯ್ತ್ರಿ.
300.
300 ಕೋಳಿಗೆ 7200 ರೂಪಾಯಿ ಕೊಟ್ಟು ತಂದಿದ್ದು. ಈಗಿನ ರೇಟಿಗೆ ಒಂದ್ ಕೋಳಿಗೆ 300 ರೂಪಾಯಿ ಅಂದ್ರ ಬಿ 3 8 300, 90,000 ರೂಪಾಯಿ ಆತ. ಇದು 4 ತಿಂಗಳದಾಗ ನೀವು 90,000 ರೂಪಾಯಿ ಲಾಭ ಗಳಿಸಬಹುದು ಇದ್ರಲ್ಲೇ. ಆದ್ರೆ ಇದ್ರಾಗ ಬರೇ ಲಾಭ ಅನ್ನೋಕಿಂತ ಬಿ ಇದ್ರಾಗ ಅವ್ರಿಗೆ ಇದಕ್ಕ ಫೀಡ್ ಅದ ಹಾಕಿರ್ತಾರ. ಇದು ಫೀಡ್ ಎಷ್ಟ್ ಖರ್ಚು ಬಂದಿದ್ದು ಇದ್ರಾಗ?
ಫೀಡ್ ನೋಡ್ರಿ, ಒಂದ್ ಬ್ಯಾಗಿಗೆ ಸ್ಟಾರ್ಟರ್ ಅಂತ ಹೇಳಿ ಬರ್ತೈತಿ.
ಹಾ ಹಾ ಹ್ಮ್
ಕೋಳಿ ಸಣ್ಣ ಇದ್ದಾಗ ಸ್ಟಾರ್ಟರ್ ಅಂತ ಹೇಳಿ ಸಿಗ್ತೈತಿ, ಅದು ಹಾಕ್ಬೇಕು. ಅದು ಒಂದು ಬ್ಯಾಗಿಗೆ 2200 ರೂಪಾಯಿ
ಸ್ಟಾರ್ಟಿಂಗ್ ಕೋಳಿ ಏನ್ ಸಣ್ಣ ಇರ್ತಾವಾಗ ಅದ ಸ್ಟಾರ್ಟರ್ ಅಂತ ಬರ್ತೈತ್ರಿ. ಅದ ಸ್ಟಾರ್ಟರ್ ಕಂಪಲ್ಸರಿ ಹಾಕಬೇಕು ನಾವು, ಬ್ಯಾರೆ ಫುಡ್ ಹಾಕಕ್ ನಡೆಯಂಗಿಲ್ಲ.
ಹಾಕಬೇಕು. ಬ್ಯಾರೆ ಫುಡ್ ನಡೆಯಂಗಿಲ್ಲ.
ಒಂದ್ ಚೀಲಿಗೆ 2200 ರೂಪಾಯಿ ರೇಟ್ ಐತಿ. ಅವು ಈಗ ಎಷ್ಟ ಸ್ಟಾರ್ಟಿಂಗ್ ಅಟ್ ಒಂದ್ ತಿಂಗಳ ಹಾಕಬೇಕು.
ಅದು ಒಂದ ಬ್ಯಾಗ್ ರೀ, ಒಂದ ಬ್ಯಾಗ್ ಆಯ್ತು. ಅದಾದ ನಂತರ ಸೆಕೆಂಡ್ ಬರ್ತೈತಿ ರೀ, ಅದು ಹಾಕ್.
ಅದಾದ್ಮ್ಯಾಗ ಸೆಕೆಂಡ್ ಚೀಲ ಒಂದು ಬರ್ತೈತಿ.
ಅಂತದ ಒಂದು ಕಂಟಿನ್ಯೂ ಅದು ಒಂದು ತಿಂಗಳು ಹಾಕ್ಬೇಕು.
ಅದು ಕಂಟಿನ್ಯೂ ಸೆಕೆಂಡ್ ಏನ್ ಫುಡ್ ಬರ್ತೈತಲ್ಲ, ಅದು ಕಂಟಿನ್ಯೂ ಒಂದ್ ತಿಂಗಳ ಹಾಕಬೇಕು.
ಒಂದ್ ತಿಂಗಳು ಹಾಕ್ಬೇಕು. ಅದು ಒಂದ್ ತಿಂಗಳು ಹಾಕಂದ್ರ ಅದು ಒಂದು ಬ್ಯಾಗದ ವ್ಯಾಲ್ಯೂ ಐತ್ರಿ 1600 ರೂಪಾಯಿ.
ಅದ್ ಒಂದ್ ಬ್ಯಾಗ್ ವ್ಯಾಲ್ಯೂ ಐತಿ 1600 ರೂಪಾಯಿ. ಅದೊಂದ್ ಕಂಟಿನ್ಯೂ ಒಂದ್ ತಿಂಗಳ ಆದ್ಮ್ಯಾಗ
ಹಾ, ಕಂಟಿನ್ಯೂ ಆದ್ಮೇಲೆ ಇವು ಏನ್ ಏನ್ ಬೇಕಾದ್ರೆ ಹಾಕ್ಬೋದು.
ನಾರ್ಮಲ್ ಏನ್ ಬೇಕಾರ್ ಹಾಕ್ಬೋದು ನೀವು, ಏನ್ ಬೇಕಾರ್ ತಿಂತಾವ, ಹೊರಗ್ ಬಿಡ್ಬೋದು.
ಮೇಂಟೆನೆನ್ಸ್ ಏನಿಲ್ಲ ನೋಡ್ರಿ, ಮೇಂಟೆನೆನ್ಸ್ ಏನೇನೂ ಇಲ್ಲ.
ಅಂದ್ರ ಮೇಂಟೆನೆನ್ಸ್ ನಿಮ್ಮದು 1.5 ತಿಂಗಳ ಅಷ್ಟೇ ಸ್ಟಾರ್ಟಿಂಗ್.
ಅಂದ್ರ ಹಾ, ಅಷ್ಟ.
ಸ್ಟಾರ್ಟಿಂಗ್ ನಿಮ್ದು ಏನೈತ್ಲ ಕೋಳಿಗಳಿವ 1.5 ತಿಂಗಳ ಅಷ್ಟ.
ಅಷ್ಟ
ಆದ್ರೆ ಇವ್ ಯಾವ ಯಾವ ತರ ಇವ್ ಕೋಳಿ ಅದಾವ ಅಂದ್ರೆ ಯಾವ ಜಾತಿ ಅಂದ್ರೆ ಹೆಂಗ?
ನೋಡ್ರಿ, ಇದ ಜಾತಿ ಅಂತ ಹೇಳಿ ಕೋಳಿ ಎಂದು ಹಂಗ ತರಬಾರ್ದು.
ಹಾ
ಯಾಕಂದ್ರ ಎಲ್ಲಾ ನಮೂನಿ ಮಂದಿ ಇರ್ತೈತಿ, ಎಲ್ಲಾ ಜಾತಿಗಳು ಅದಾವು, ಎಲ್ಲಾ ನಮೂನಿ ಎಲ್ಲಾ ತರ ಎಲ್ಲಾನು ಸಾಕ್ಬೇಕು.
ಹ್ಮ್ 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 ಹ್ಮ್
ಇದ ಅದಕ್ಕೆ ಹಂಗ ಚೇಂಜ್ ಮಾಡಬಾರ್ದು.
ಹ್ಮ್
ಅಂದ್ರ ಬಿಳಿ ಅವು ಹೈಬ್ರಿಡ್ ಕೋಳಿ ಅನ್ಕ ತರಂಗಿಲ್ರಿ.
ಹ್ಮ್ ಹೈಬ್ರಿಡ್ ಕೋಳಿ ತರಬಾರ್ದು.
ಯಾಕಂದ್ರ ಅದಕ್ಕೆ ವ್ಯಾಕ್ಸಿನ್ ಅದು ಭಾಳ ಐತಿ.
ಹಾ ಹಾ
ಇದಕ್ಕೆ ಏನೂ ಇಲ್ರಿ, ಬರೇ ಈ ಕೋಳಿ ಬಂದ 7ನೇ ದಿವ್ಸಕ್ಕೆ ಒಂದು ವ್ಯಾಕ್ಸಿನ್ ಬರ್ತೈತಿ, ಅದೊಂದು ಹಾಕ್ಬೇಕು.
ಈ ಕೋಳಿ ತಂದ್ ಕೂಡ್ಲೆ ಅಂದ್ರೆ ಸಣ್ಣಾಗಿದ್ದಾಗ ತಂದ್ ಕೂಡ್ಲೆ, ಈ ಕೋಳಿ ಸಣ್ಣಾಗಿದ್ದಾಗ ತಂದ್ ಕೂಡ್ಲೆನ ಒಂದ್ 7 ದಿವ್ಸ ಆಗನ ಒಂದ್ ವ್ಯಾಕ್ಸಿನ್ ಹಾಕ್ಬೇಕು ಅದಕ್ಕ.
ಹಾ, ವ್ಯಾಕ್ಸಿನ್ ಹಾಕ್ಬೇಕ್ರಿ. ಹಾ ಹಾ, ಅದಾತ್ರಿ.
ಹ್ಮ್ ಹ್ಮ್
ಅದಾದ ನಂತರ ಇವಕ್ಕ ಅದಾದ ಬಳಕ ಒಂದ್ 45 ದಿವ್ಸ ಆಗಂಟ್ಲೆ ಮೂಗ್ ಕಟ್ ಮಾಡ್ಬೇಕ್ರಿ.
ಹ್ಮ್
ಅಂದ್ರ ಒಂದಕ್ಕೊಂದ್ ಕಡ್ದಾಡ್ಬೇಡ ಅಂತ ಹೇಳಿ.
ಹಾ
ಗಾಯ ಆತಂದ್ರ ಕೋಳಿಗೆ ಅವ
45 ದಿವ್ಸ.
ಹಾ, ಅದಕ್ಕ ಕಿಮ್ಮತ್ತ ಕಡಿಮೆ ಬರ್ತೈತ್ರಿ.
45 ದಿವ್ಸ ಆಗನ ಒಂದಕ್ಕೊಂದ ಜಗಳಾಡಿ ಅವತ್ರದ ಏನೋ ಹಾನಿ ಆಗ್ಬಾರ್ದು ಅಂತ ಹೇಳಿ ಅವತ್ರದ ಮೂಗ ಕಟ್ ಮಾಡ್ಬೇಕೇನ್?
ಮೂಗ್ ಕಟ್ ಮಾಡ್ಬೇಕು. ಹಾ, ಮೂಗ್ ಕಟ್ ಮಾಡ್ಬೇಕು
ಮೂಗ್ ಕಟ್ ಮಾಡ್ಬೇಕ್ರಿ 45 ದಿವ್ಸ ಆಗನ ರೀ. ಯಾಕಂದ್ರ ಒಂದೊಂದ್ ಕೋಳಿ ಜಗಳಾಡಿದ್ವು ಅಂದ್ರ ಒಂದ್ ಕೋಳಿ ಹಿಂಬಲ್ ನಿಮ್ಗೆ ಏನಿಲ್ಲ ಅಂದ್ರ 300-400 ರೂಪಾಯಿ ಲಾಸ್ ಆಗ್ಬೋದು.
ಲಾಸ್ಟ್.
ಅದಕ್ಕೇನೈತ್ಲ 45 ದಿವ್ಸ ಆಗನ ನೀವೇನೈತ್ಲೆ ಅದಕ್ಕ ನೀವ ಮೂಗ ಕಟ್ ಮಾಡ್ಬೇಕಾಗ್ತೈತಿ.
ಹಾ, ಅಂತ್ರಿ ಸಣ್ಣ ಇದ್ದಾಗ ರೀ ಇವಕ್ಕ ಲೈಟಿಂಗ್ ಅದೆಲ್ಲ ಸಿಸ್ಟಮ್ ಬಲ್ಲ ಎಲ್ಲ ಅಂತಾವು ಇವು ಚಾರ್ಜಿಂಗ್ ಐತ್ರಿ.
ಹ್ಮ್ ಹ್ಮ್
ಈಗ ದೊಡ್ಡ ಆಗ್ಯಾವ. ಪೈಲ ಎಲ್ಲ 100 ವೋಲ್ಟ್ದು ಬಲ್ಬ್ ಬರ್ತಾವ್ರಿ, ಅಂತಾವು ಬಲ್ಬ್ ಹಾಕ್ಬೇಕ್ರಿ.
ಹ್ಮ್ ಹಾ ಹಾ ಒಂದ್ ಸ್ಟಾರ್ಟಿಂಗ್ ಸಣ್ಣ ಇದ್ದಾಗ ಹೀಟ್ ಬೇಕು.
ಅಂದ್ರೆ ಹೀಟ್ ಬೇಕ್ರಿ ಇವಕ್ಕೆ ಸಣ್ಣ ಇದ್ದಾಗ. 15 ದಿವಸ ಹೀಟ್ ಬೇಕು ನೋಡ್ರಿ, ಕಂಪಲ್ಸರಿ ಡೇ ನೈಟ್ ಲೈಟ್ ಬೇಕು.
ಹ್ಮ್ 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 ಹ್ಮ್
ಅದಾದ ನಂತರ ಇಂಥ ನೈಟ್ ಅಂದ್ರೆ ಹೆಂಗ್ರಿ ಬರ್ಬಾರ್ದು ಬರ್ಬಾರ್ದು ತಡ ಮಾಡಿ ಮಾಡಿ ಲೈಟ್ ಬಂದ್ ಮಾಡ್ಬೇಕ್ರಿ.
ಹಾ ಹಾ ಹಾ
ಅಂದ್ರೆ ಲೈಟ್ ಬಿಲ್ಲು ಕಾಸ್ಟ್ ಐತ್ರಿ ಅದ್ರ ಸಂಬಂಧ.
ಹ್ಮ್ ಆಮೇಲೆ ಇದ್ರದ್ದು ಮೇಂಟೆನೆನ್ಸ್ ಏನೈತೆ ಹೇಳ್ರಿ ಸ್ವಲ್ಪ.
ತತ್ತಿದ ಮೇಂಟೆನೆನ್ಸ್ ನೋಡ್ರಿ, ಮಾರ್ನಿಂಗ್ ಒಂದ್ 15 ನಿಮಿಷ 20 ನಿಮಿಷ ಕೆಲಸ.
ಹ್ಮ್
ಮತ್ತ ಹೊರಗಡೆ ಬಿಟ್ರ ಫ್ರೀ ರೇಂಜ್ದಾಗ ಬಿಟ್ರಂದ್ರ ಆರಾಮ್ ಸರಿ ಹೊರಗಿನ ತಿಂದು ಅಂತ ಹೇಳಿ ನೀವು ಏಕದಮ್ ಹೆಲ್ದಿ ಇರ್ತಾವ, ಏನು ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ.
ಹ್ಮ್
ಮತ್ತ ಅವಕ್ಕ ಹೊರಗೆ ಬಿಟ್ರಂದ್ರ ಹೆಂಗಿದ್ರಿ ಕಾಳ ಕಡಿ ಎಲ್ಲ ಮೇಂಟೆನ್ ಕಡಿಮೆ ಆಗ್ತೈತಿ.
ಹ್ಮ್ ಹ್ಮ್
ಮತ್ತ ಹೊರಗೆ ಬಿಟ್ಟ ಕೋಳಿಗೆ ಶೈನಿಂಗ್ ಹೆಚ್ಚು ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಕೋಳಿ ಶೈನಿಂಗ್ ಬರ್ಬೇಕಂದ್ರ ಹೊರಗೆ ಬಿಡಬೇಕು.
ಹ್ಮ್
ಮತ್ರಿ ಇದಕ್ಕ ಅನ್ನದ ಒಟ್ ಹೊರಗಿನ ಫುಡ್ ಅಂದ್ರೆ ಏನ್ರಿ, ಹುಲ್ಲ ಪಲ್ ಎಲ್ಲ ಎಲ್ಲ ತಿಂತಾವ್ರಿ.
ಹ್ಮ್ ಹ್ಮ್ ಹ್ಮ್
ಹುಲ್ರಿ ಕಸ ಕಡ್ಡಿ ಏನ್ ಬೇಕಾದ್ರೆ ಎಲ್ಲಾನು ಹೊಡಿತಾವ್ರಿ. ಇದ ಬೇಕು ಇದ ಬೇಕು ಅಂತ ಕೋಳಿ ಹೇಳಂಗಿಲ್ಲ.
ಹ್ಮ್
ಸ್ಟಾರ್ಟಿಂಗ್ ಈಗ ಕೋಳಿ ಒಂದ್ ಪ್ರತಿಯೊಂದ್ ಕೋಳಿಗೆ ಗೊಂಜಾ ಕಾಳು ತಿಂತೈತ್ರಿ, ಆ ಸೈಜ್ ಐತಿ.
ಹ್ಮ್ ಹ್ಮ್ ಹ್ಮ್
ಅಂದ್ರ ಪೈಲ ಎಲ್ಲ ಕಟ್ ಮಾಡಿ ಹಾಕ್ಬೇಕ್ರಿ, ಸಣ್ಣ ಇರ್ತಾವ ಅವಾಗ.
ಹ್ಮ್
ಈಗ ದೊಡ್ಡೋಗ್ಯಾವ್ರಿ ಎಲ್ಲ ಈಗ ಕಾಳು ತಿಂತಾವ.
ಅಂದ್ರ ಸ್ಟಾರ್ಟಿಂಗ್ ಗೊಂಜಾಳ ಏನೈತ್ಲ ಒಡದ್ ಹಾಕ್ಬೇಕ್ರಿ ಅದನ್ನ.
ಈಗ ದೊಡ್ಡೋಗ್ಯಾವ್ರಿ ಎಲ್ಲ ಅಖಂಡ ಕಾಳು ತಿಂತಾವ್ರಿ. ಮತ್ ಚೆಕ್ ಮಾಡಿದ್ವಿ ಅವು ತಿಂತಾವಿಲ್ಲ, ಒಂದ್ ಸ್ವಲ್ಪ ಒಗದ್ ನೋಡಿ ಅಂತ ತಿನ್ನಾಕ್ ತೊಗೊಂಡ್ಲೆ ಅವು ಒಗದಿವ್ರಿ ನಾವು.
ಹಾ ಹ್ಮ್
ಇಲ್ಲ ಅವು ನಾವು ಹೊಡೆದ ಹಾಕ್ತಿದೀವ್ರಿ ಕಂಟಿನ್ಯೂ.
ಹ್ಮ್ ಹ್ಮ್
ಈಗ ತಿಂತಾವ ಒಂದ್ ಸ್ವಲ್ಪ ಹಾಕ್ತಿವಿ.
ಹ್ಮ್ ಹ್ಮ್ ಅದಕ್ಕೆ ಏನೇನ್ ಹಾಕ್ಬೇಕ್ರಿ? ಗೊಂಜಾಳ, ಅಕ್ಕಿ ಏನ್ ಬೇಕಾರ?
ಇಲ್ಲ, ಎಲ್ಲಾ ನಮೂನಿ ಕಾಳು ಹೋಗಿರಿ ನಾವು, ಎಲ್ಲಾ ನಮೂನಿ ತಿಂದ್ರೆ ಹೆಲ್ದಿ ಇರ್ತೈತಿ ಮನುಷ್ಯ.
ಹಾ ಹಾ ಹಾ
ಅಂದ್ರೆ ಕೋಳಿಗೆ ತೂಕ ಬರ್ಬೇಕಂತ ಎಲ್ಲಾರು ಟಾನಿಕ್ ಹಾಕ್ಯಾರ, ನಾ ಟಾನಿಕ್ ಹಾಕಿಲ್ಲ ನೋಡಿ.
ಹಾ ಹಾ
15 ದಿವಸ ಸ್ಟಾರ್ಟಿಂಗ್ ಬರೀ ಅದ್ರ ಸಂಬಂಧ ರೀ ಮೈ ಅಂದ್ರ ಅವಕ್ಕೆ ಒಂದ್ ಸ್ವಲ್ಪ ಮೇಯಾಗ ಸ್ಟ್ಯಾಂಡ್ ಆಗ್ಬೇಕಂತ ಹೇಳಿ 15 ದಿವಸ ಟಾನಿಕ್ ಹಾಕೇನ್ರಿ.
ಹ್ಮ್ ಹ್ಮ್ ಸ್ಟಾರ್ಟಿಂಗ್ 15 ದಿವಸ ಟಾನಿಕ್ ಹಾಕ್ಯಾರ.
ಮುಂದೆ ಹಾ ಹಾಕ್ಯಾರ, ಏನೂ ಹಾಕಿಲ್ರಿ.
ಅದಾದ್ಮ್ಯಾಗ ಇವ್ರು ಟಾನಿಕ್ ಹಾಕಿಲ್ಲ. ಯಾಕಂದ್ರ ಆಮೇಲೆ ಟಾನಿಕ್ ಹಾಕೋಣ ವಜನ್ ಬರ್ತೈತ್ರಿ, ಅಂದ್ರ ಅದ್ರ ವೇಟ್ ಬರ್ತೈತಿ, ಖರೆ ಅದ್ರ ತಾಕತ್ ಮುಂದೆ ಕಮ್ಮಿ ಆಗ್ತೈತಿ ಅಂತ ಹೇಳಿ ಇವ್ರೇನ್ ಮಾಡ್ಯಾರ್ರಿ, ಟಾನಿಕ್ ಅದ ಹಾಕಿಲ್ಲ, ಅದನ್ನ ಮುಂದುವರ್ಸಿಲ್ಲ.
ಹಾಕಿ ಟಾನಿಕ್ ಅದ ಏನು ಅಷ್ಟ ಅವ್ರು ಹೇಳ್ರಿ, ಅವ್ರ ಫಾರ್ಮ್ದವ್ರು ಹೇಳ್ರಿ, ಕಂಟಿನ್ಯೂ ಟಾನಿಕ್ ಹಾಕ್ರಿ, ಅದಕ್ಕೆ ಅದ್ರದ್ದು ಫೀಡ್ ಹಾಕ್ರಿ, ಅದ್ರದ್ದು ಫೀಡ್ ಹಾಕಿ ಅದನ್ನ ಮೇಂಟೈನ್ ಮಾಡೋದಾದ್ರ ಲಾಸ್ ಐತ್ರಿ.
ಟಾನಿಕ್ ಅಟ್ಟ 15 ದಿವಸ ಅಷ್ಟ ಮಾಡ್ಯಾರ. ಹ್ಮ್ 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 ಹ್ಮ್
ಹೊರಗಿನ ಕಾಳು ಹಾಕ್ಬೇಕ್ರಿ, ಹೊರಗೆ ಬಿಡ್ಬೇಕು, ಬಿಸಿಲು ಬಡಿಬೇಕು, ಎಲ್ಲ ತರ ಹಿಂಗ ವೆರೈಟಿ ಮಾಡ್ಕೋತಿದ್ರ ಕೋಳಿ ನ್ಯಾಚುರಲ್ ಇರ್ತೈತಿ. ಈಗ ನಮ್ಮ 100% ಪ್ಯೂರ್ ನ್ಯಾಚುರಲ್. ನಮ್ಮ ಕೋಳಿಗೆ ಯಾವುದೋ ಔಷಧಿ ಇಲ್ಲ ನೋಡಿ. 15 ದಿವಸ ಅಷ್ಟ ಹಾಕಿನಿ.
ಹಾ
ಅದು ವಾಟರ್ ಕ್ಲೀನ್ ಮಾಡೋ ಸಂಬಂಧ ಅದು ಒಂದು ಟ್ಯಾಪ್ ಕೊಟ್ರಿ, ಅದನ್ನು 15 ದಿವಸ ಅಷ್ಟ ಹಾಕಿನಿ, ಅದನ್ನು ಹೆಚ್ಚಾಕಿಲ್ಲ. ಹೊರಗಿಂದ ಏನು ಕೆಮಿಕಲ್ ವಿದೌಟ್ ಕೆಮಿಕಲ್ ಕೋಳಿ ಅಂದ್ರೆ ಅನ್ಬೇಕು ನೋಡ್ರಿ ಸರ್.
ಹಾ, ವಿದೌಟ್ ಕೆಮಿಕಲ್ ಕೋಳಿ.
ಒಟ್ಟ ಏನೂ ಹಾಕಿಲ್ರಿ. ಮತ್ತೆ ಎಲ್ಲಾರು ಮೂಗ್ ಕಟ್ ಮಾಡ್ತಾರೆ, ನಮ್ಮ ಮೂಗು ಕಟ್ ಮಾಡಿ ನಾ ಹೇಳಿ 45 ದಿವಸ ಗಂಟ್ಲೆ ಮೂಗ್ ಕಟ್ ಮಾಡ್ಬೇಕು, ಅವು ಅದನ್ನು ಕಟ್ ಮಾಡಿಲ್ಲ.
ಹ್ಮ್ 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 ಆದ್ರ ಕೋಳಿ ಸಾಗಾಣಿಕೆ ಮಾಡ್ಬೇಕಾದ್ರ ಹಿಂಗೆಲ್ಲ ಶೆಡ್ ನಡೆಯಂಗಿಲ್ರಿ. ಅದಕ್ಕೆ ಏನೈತಲ್ಲ ಅದ್ರದೇ ಆದಂತಹ ಗಾಳಿ ಬೇಕು, ಅದಕ್ಕ ವಾತಾವರಣ ಏನೈತಲ್ಲ ಬ್ಯಾರೆ ಬೇಕ್ರಿ. ಇದು ಇವ್ರ ಏನ್ ಮಾಡ್ಯಾರ, ಇವ್ರ ದನಗಳು ದನಗಳ ಸಂಬಂಧ ಇದನ್ನ ಶೆಡ್ ಮಾಡಿದ್ರಿ ಅವ್ರ.
ನಾವ ಬ್ಯಾರೆ ಪ್ರಪೋಸ್ ಮಾಡಿದೆವು, ದನಗಳ ಸಂಬಂಧ ಮಾಡಿದೆವು.
ಆ ಶೆಡ್ ಎಟ್ ಖರ್ಚು ಬರ್ತೈತಿ ಅದನ್ನೆಲ್ಲ ಅವ್ರಿಗೆ ತಿಳಿಸ್ಕೊಡ್ತಾರ್ರಿ. ಸಪರೇಟ್ ಆಗಿ ಕೋಳಿ ಸಾಗಾಣಿಕೆ ಮಾಡ್ಬೇಕಂದ್ರ ಅದಕ್ಕೆ ಯಾವ ರೀತಿ ಶೆಡ್ ಬಡಿಬೇಕು, ಯಾವ ರೀತಿ ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಬೇಕು ಅವ್ರು ಹೇಳ್ತಾರ, ಸ್ವಲ್ಪ ಕೇಳ್ರಿ.
ಈಗ ಕೋಳಿ ಸಾಕಾಣಿಕೆ ಮಾಡೋರ ಪೈಲ ಸ್ವಂತ ಜಾಗ ಇರ್ಬೇಕು, ಪೈಲ ಸ್ವಂತ ಜಾಗ ಇರ್ಬೇಕ್ರಿ.
ಹಾ, ಪೈಲ ಸ್ವಂತ ಜಾಗ ಇರ್ಬೇಕ್ರಿ. ಹ್ಮ್
ಜಾಗ ಮತ್ತ ಕೋಳಿ ನಿಮಗ್ ಬಿಟ್ಟು ಡಿಫ್ರೆಂಟ್ ನಿಮಗ. ಅಂದ್ರ ಈಗ ನನಗ ಟ್ರೈನಿಂಗ್ ಬೇಕಂದ್ರ ನಾ ಬ್ಯಾರೆ ಕಡೆ ಹೋಗ್ಬೇಕು ಕೋಳಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಾವು ಟ್ರೈನಿಂಗ್ ನಾನು ಕಡಿಮೆ ಕೋಳಿ ಹಾಕಿ ನಾನು ಅವ್ರ ಇವ್ರು ಹೇಳಿದ್ ಕೇಳಿ ನಾ ಕಡಿಮೆ ಮಾಡೀನಿ ಒಂದ್ ಸ್ವಲ್ಪ, ಅಂದ್ರೆ 3 ಮಾಡಿ ಇದನ್ನ ಎಲ್ರಿ 1,000 2,000 ಮಾಡ್ರಿ ಇನ್ಕಮ್ ಚಲೋ ಐತ್ರಿ ಇದು.
ಹ್ಮ್ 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 ಹಾ, 1,000 2,000 ನೀವು ಕೋಳಿ ಮಾಡೋದ ನಿಮ್ದು ಸ್ವಂತ ಜಾಗ ಇತ್ತಂದ್ರ ನಿಮಗ ಫುಲ್ ಇನ್ಕಮ್ ಐತಿ.
ಇನ್ಕಮ್ ಚಲೋ ಐತಿ. ಮತ್ರಿ ರೊಕ್ಕ ಬೇಕ್ರಿ, ರೊಕ್ಕ ಇರ್ಲಿಕ್ಕೆ ಗೌರ್ಮೆಂಟ್ ಕಡೆ ಸಬ್ಸಿಡಿ ಅದಾರ, ಎಲ್ಲ ಲೋನ್ ಸಿಗ್ತೈತಿ.
ಹ್ಮ್ ಹ್ಮ್
NLM scheme ಐತ್ರಿ, PMEGP scheme ಐತಿ.
ಹ್ಮ್
ಅದ್ರಾಗ PMEGP ಒಳಗ 35% ಸಬ್ಸಿಡಿ ಐತ್ರಿ, NLM ಒಳಗ 50% ಸಬ್ಸಿಡಿ ಐತಿ, ಮಾಡ್ಕೋಬಹುದು ನೀವು. ಅಂದ್ರ ಸ್ಕೀಮ್ದಾಗ ಮಾಡ್ರೆ ನಿಮ್ಗೆ ಅನುಕೂಲ ಆಗ್ತೈತಿ. ಅಂದ್ರ ಕಾಳ ಗೀಳ ಎಲ್ಲ ಹಾಕ್ಬೇಕ್ರಿ ಅವ್.
ಹ್ಮ್
ಅಂದ್ರ ಮೇನ್ ಎದಕ್ಕೆ ರೀ ರೊಕ್ಕ ಬೇಕಂದ್ರ ಇದು ಅವಕ್ಕ ತಿನ್ಲಿಕ್ಕೆ ಕಡಿಮೆ ಮಾಡಬಾರ್ದು ಅಷ್ಟೇ, ತಿನ್ನಾಕ ಒಟ್ಟ ಕಡಿಮೆ ಮಾಡಬಾರ್ದು ನಾವು.
ಹಾ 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 ಹ್ಮ್
ತಿನ್ನಾಕ ಒಂದ್ ಟೈಮ್ ಕಡಿಮೆ ಇದ್ರೂ ಅದಕ್ಕೆ ವಾಟರ್ ಒಟ್ಟ ಕಡಿಮೆ ಆಗ್ಬಾರ್ದು.
ಹ್ಮ್ ಅದಕ್ಕೆ ಎಷ್ಟು ಟೈಮ್ ಹಾಕ್ತೀರ ಅಂದ್ರೆ ನೀವು 3 ಟೈಮ್ ಹಾಕ್ಬೇಕು.
3 ಟೈಮ್ ಹಾಕ್ತೇನ್ರಿ. ಅಂದ್ರೆ ಈಗ ನಾ ತತ್ತಿ ಸಂಬಂಧ ಮಾಡೋನ್ರಿ, ಅವಕ್ಕ ಮಾರಂಗಿಲ್ಲ.
ಹಾ, 3 ಟೈಮ್. ಹ್ಮ್ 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 ಹ್ಮ್
ಕೊಡೋರು ಕೊಡ್ಬೋದು. ಮತ್ತ್ ನೋಡ್ರಿ, ಇದ್ರ 30 ದಿವ್ಸದವ್ರು 30 ತಂದ್ 30 ದಿವ್ಸಿಗೆ ತಗೋತಾರು, 10 ದಿವ್ಸಿಗೆ ತಗೋತಾರು, ಅರ್ಧ ಕಿಲೋ ಆಗಂಡ್ಲೆ ಒಂದ್ ರೇಟ್ ಬರ್ತೈತಿ.
ಹ್ಮ್ ಇದ್ರಾಗ ಏನ್ ಒಟ್ಟು ಕೋಳಿ ಸಾಕಾಣಿಕೆ ಏನ್ ಲಾಸ್ ಬರಂಗಿಲ್ಲ.
ಲಾಸ್ ಬರಂಗಿಲ್ರಿ. ಲಾಸ್ ಹೆಂಗ ಬರ್ತೈತಿ ಅಂದ್ರೆ ಅದಕ್ಕೆ ಮೇಂಟೈನ್ ಮಾಡ್ಲಿಕ್ಕೆ ಅಂದ್ರೆ ಲಾಸ್ ಐತಿ.
ಹಾ ಹಾ ಹಾ
ನಾ ಈಗ ಹಾಕ್ತನು ಹೋಗ್ತನು ಅಂದ್ರೆ ಲಾಸ್ ಐತ್ರಿ. ಅದು
ಹಾಕ್ತೀನಿ ಹೋಗ್ತಂದ್ರ ನಡೆಯಂಗಿಲ್ಲ, ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಬೇಕ್ರಿ 3 ಟೈಮ್ ಅದಕ್ಕ.
ಮೇಂಟೆನೆನ್ಸ್ ಬೇಕ್ರಿ. ಮುಂದಿರ್ ಅಂದ್ರ ಬಾಳ ಚಲೋ. ಅಂದ್ರ ಮನುಷ್ಯ ಒಂದ್ ಕಂಟಿನ್ಯೂ ಇಲ್ಲಿ ಶೆಡ್ ಒಳಗಿತ್ತಂದ್ರ ಅನುಕೂಲ ಬಾಳ ಆಗ್ತದ.
ಹ್ಮ್ ಹ್ಮ್ ಅಂದ್ರ ನಿಮ್ ಕೋಳಿಗಳಂತ ನೀವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ರಂದ್ರ ಅದಕ್ಕ ನಿಮ್ಗೆ ಅನುಕೂಲ ಆಗ್ತೈತಿ.
ಅನುಕೂಲ ಬಾಳ.
ಯಾಕಂದ್ರ ಏನಾರ ಆಗತ್ತಿತ್ತಂದ್ರ ನಿಮ್ಗೆ ಗೊತ್ತಾಗ್ತೈತಿ.
ಅಂದ್ರ ಟೈಮ್ ಎದಕ್ ಸ್ಪೆಂಡ್ ಮಾಡೋದಂದ್ರ ನಾ ಈಗ ಸದ್ಯ ಅವಕ್ಕ ಕೋಳಿದ ಮೂಗ್ ಕಟ್ ಮಾಡಿಲ್ಲ, ಅವು ಒಂದಕ್ಕೊಂದ ಕಡ್ದಾಡ್ತಾವ, ಅದ್ರ ಸಂಬಂಧ ಅವಕ್ಕ ಇಲ್ಲೇ ನಾ ಇರ್ತೀನಿ ಅಂತ.
ಹ್ಮ್ ಹಾ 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 ಹ್ಮ್ ಹ್ಮ್
ಇನ್ನೊಂದ್ ಹಂಗ ಮೂಗ್ ಕಟ್ ಮಾಡಿಬಿಟ್ಟು ನೀವು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದ್ರ ಈಗ ನಾ ಈಗ ಸ್ಟಾರ್ಟಿಂಗ್ ನೋಡೋ ಸಂಬಂಧ ನಾ ಅಂದ್ರ ಕೋಳಿ ನನಗ ಬರ್ತೈತೋ ಇಲ್ಲ ಅಂದ್ರ ಅವ್ರ ಇವ್ರು ಹೇಳಿದ್ದ ಅದ್ರ ಕಡೆ ಕಡೆ ಕೇಳೇ ಮಾಡೀನ್ರಿ ನಾ ಇದು ಕೋಳಿ.
ಹ್ಮ್ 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 ಹ್ಮ್
ಮತ್ತ ಇನ್ನೊಂದ ಹೇಳ್ಬೇಕಂದ್ರ ನೀವು ಕೋಳಿ ಫಾರ್ಮ್ ಮಾಡೋದ್ರ ಇದ್ರಾಗ ಸಾಕಷ್ಟು ಲಾಭ ಐತಿ.
ಕೋಳಿ ಫಾರ್ಮ್ ಮಾಡೋದಿತ್ತಂದ್ರ ಸಾಕಷ್ಟು ಲಾಭ ಐತ್ರಿ. ಯಾವ ರೀತಿ ನಿಮಗ ಶೆಡ್ ಬಡಿಬೇಕು, ಯಾವ ರೀತಿ ಏನೇನ್ ಮಾಡ್ಬೇಕು, ಆಂಗಲ್ ಗಿಂಗಲ್ ಕುಣಿಸ್ಬೇಕು, ನಿಮ್ಗೆ ಏನಾರ ಡೌಟ್ ಇತ್ತಂದ್ರ ನಂಗೆ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ನಾನ್ ನಿಮ್ಗೆ ಅದಕ್ಕೆ ಉತ್ತರ ನೀಡ್ತೀನಿ.
ಈಗ 300 ಅದಾವ್ರಿ. ಇದನ್ನ ಮೇಂಟೈನ್ ಮಾಡ್ಕೋತ ಇದನ್ನ ಲೇಯರ್ ಸಂಬಂಧ ತೆಗೆದಿಡ್ತಾನ, ಅಂದ್ರೆ ತತ್ತಿ ಸಂಬಂಧ ಸೈಡ್ ಇಡ್ತಾನ್ರಿ.
ಹ್ಮ್ ಹ್ಮ್ ಹ್ಮ್
ಇನ್ನು 1000 ಕೋಳಿ ಬಿಡೋದ್ರಿ ಎಕ್ಸ್ಟ್ರಾ ಹೊರಗಿನ ಬಾಜು ಜಾಳ್ಗಿ ಮಾಡ್ಕೊಂಡ ಫ್ರೀ ರೇಂಜ್ ಬಿಡ್ತೇನ್ರಿ ನಾ.
ಹ್ಮ್ ಹ್ಮ್
ಅದಕ್ಕೆ ಅದ್ರದ ಫೀಡ್ ಬೇಕಂತ ಏನೂ ಇಲ್ಲ.
ಹ್ಮ್
ಸ್ಟಾರ್ಟಿಂಗ್ ಸ್ಟಾರ್ಟರ್ ಅಂತ ಹೇಳಿ ಸಿಗ್ತೈತಿ, ಅದೊಂದು ಹಾಕ್ಬೇಕು. ಯಾಕಂದ್ರೆ ಇವು ಅದಕ್ಕಿಂತ ಹೊರಗಿಂದ ಯಾವ್ದು ತಿಲ್ಲಾಕ್ ನಡೆಯಂಗಿಲ್ರಿ, ಅದ ಹಾಕ್ಬೇಕು ಸ್ಟಾರ್ಟಿಂಗ್.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಈಗ ಹುಡುಗರಿಗೆ ಸಣ್ಣ ಹುಡುಗರು ಗಂಜಿ ಹಾಕ್ತಾರ ನೋಡ್ರಿ, ಆ ಟೈಪ್ ಅದನ್ನ ಹಾಕ್ಬೇಕು.
ಸೊ ಹುಟ್ಟಿದ ಕೂಡಲೇ ಹೆಂಗ್ ಸಣ್ಣ ಹುಡುಗರಿಗೆ ಅದೊಂದ್ ಸ್ವಲ್ಪ ದಿವಸ ಆಗನ ಗಂಜಿ ಹಾಕ್ತಾರ ನೋಡ್ರಿ, ಅದು ಏನ್ ಇಂಪಾರ್ಟೆಂಟ್ ಹೆಂಗ್ ಇರ್ತೈತಲ್ಲ ಹಂಗಿ ಕೋಳಿಗಳಿಗೆ ಬಿ ಸ್ಟಾರ್ಟಿಂಗ್ ಏನೈತಲ್ಲ ನೀವು 15 ದಿವಸ ಅದ್ರದ ಫೀಡ್ ಹಾಕ್ಬೇಕು.
ಅದರದ ಫೀಡ್ ಹಾಕ್ಬೇಕು.
ಅದ ಆಗಾನ ಮತ್ತೊಂದ್ ಸ್ಟಾರ್ಟರ್ ಅದ್ ಬರ್ತೈತ್ರಿ ಸೆಕೆಂಡ್, ಅದು ಒಂದ್ ತಿಂಗಳು ಕಂಟಿನ್ಯೂ ಅದನ್ನ ನೀವು ಹಾಕ್ಬೇಕು.
ಹಾ, ಹಾಕ್ಬೇಕು
ಆಮೇಲೆ ಒಂದ್ ಅದ್ ತಂದ 45 ದಿವಸ ಆಗಾನ ಏನೈತಿಲ್ಲ ನೀವು ಕೋಳಿಗಳನ್ನ ಫುಲ್ ಇವ್ ಫ್ರೀ ಬಿಡ್ರಿ, ಅವ್ ಏನ್ ಬೇಕಾದ್ರೆ ತಿಂತಾವು.
ಫ್ರೀ. ಹಾ,
ಫುಲ್ ಏನ್ ಬೇಕಾದ್ರೆ ಹುಲ್ಲ, ಗೊಂಜಾಳ, ಅಕ್ಕಿ ನೀವ್ ಏನ್ ಬೇಕಾರ ಹಾಕ್ಬೋದು, ಏನ್ ಫುಲ್ ಫ್ರೀ ಬಿಡ್ಬೋದು.
ಏನು ಏನು ಕಾಳಗಿರಿ ಎಲ್ಲ
ಅವ್ ಹೆಂಗ್ ಬೇಕಂಗ ತಿಂತಾವು, ಆರಾಮ್ ಇರ್ತಾವ.
ಇವಕ್ಕ ಕಚ್ಚದ ಆಗಬಾರ್ದ್ರಿ.
ಹಾ.
ಕಚ್ಚದ ಅದು ಅಂದ್ರೆ ಇದ್ರದ ವ್ಯಾಲ್ಯೂ ಕಡಿಮೆ ಮಾಡ್ತಾರೆ ಮಾರ್ಕೆಟ್ದಾಗ.
ಹ್ಮ್ ಹ್ಮ್. ಮತ್ತ ಇದು ಶೈನಿಂಗ್ ಬಿ ಐತ್ರಿ.
ಅದ್ರ ಶೈನಿಂಗ್
ಯಾರಿಗಾದ್ರ ಒಂದ ಕೋಳಿ, ಎರಡ ಕೋಳಿ ಅಥವಾ ನಿಮ್ಗೆ ಜವಾರಿ ಕೋಳಿ ತಿಂತಿರ್ತಾರ ಒಬ್ಬೊಬ್ರು. ಅಂದ್ರ ಇವು ಹೋಗಿ ಅಲ್ಲಿ ಕಟ್ ಮಾಡ್ಸ್ಕೊಂಡ್ ತಿನ್ನೋಕಿತ್ತ ಬಿ ನೀವು ಚಲೋ ಆದಂತ ಜವಾರಿ ಕೋಳಿ ನಿಮ್ಗೆ ಒಂದ ಎರಡ ಜವಾರಿ ಕೋಳಿ ಬೇಕಾತಂದ್ರ ಬಿ ಇವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ರಿ. ಇಲ್ಲಿ ಬಂದ್ರಂದ್ರ ನಿಮ್ಗೆ ಏನೈತಿಲ್ಲ ಅವ್ರು ಒಂದ್ ಅಥವಾ ಎರಡ ನೀವ್ ಎಷ್ಟ್ ಬೇಡ್ತಿರಲ್ಲ ಅಷ್ಟು ನಿಮ್ಗೆ ಜವಾರಿ ಕೋಳಿ ಇವ್ರು ಕೊಡ್ತಾರ.
ಕೊಡುದು.
ಹ್ಮ್
ಮತ್ತ ಇನ್ನೊಂದ್ ಹೇಳ್ಬೇಕಂದ್ರ ರೀ, ಈ ಕೋಳಿ ಮತ್ತ ಇದನ್ನ ಕಳಿಸಿ ಮತ್ತ ಬ್ರೋಕರ್ ಕೆಲಸ ಅಂದ್ರ ಈ ತರನ ಒಂದ್ ಸ್ವಲ್ಪ ಕೊಟ್ಟ ಮತ್ತ ಬ್ಯಾರೆ ಕೋಳಿ ತಂದ್ ಬಿಡ್ತಂದ್ರ ಅದ ತಪ್ಪ ಕೆಲಸ, ಒಟ್ಟ ಮಾಡ್ಲಕ್ ಹೋಗ್ಬೇಡ್ರಿ.
ಹ್ಮ್.
ಯಾಕಂದ್ರ ಅವು ಕೋಳಿ ಹೆಂಗಿರ್ತಾವ ನಮಗ್ ಗುರುತಿಲ್ಲ. ಇವು ಕೋಳಿ ಎಲ್ಲ ಹೆಲ್ದಿ ಕೋಳಿ ಇರ್ತಾವ. ಅವು ಹೊರಗೆ ಯಾವ ವೈರಸ್ ಕೋಳಿ ಬಂದಿರ್ತಾವ, ಏನ್ರ ಅದ್ರ ಫಾಲ್ಟ್ ಇರ್ತೈತಿ, ಅವೆಲ್ಲ ತಂದ್ ಇತರ ಕೂಡ್ಸಂದ್ರ ಎಲ್ಲ ಒಂದಕ್ಕೊಂದ್ ಕೋಳಿಯಾಗಿ ಕೋಳಿ ಸಾಯ್ಬೋದು. ಹಿಂಗೂ ಐತ್ರಿ. ಅದನ್ನ ತಪ್ಪ ಕೆಲಸ ಮಾಡ್ಬೇಡ್ರಿ. ಕೋಳಿ ಒಟ್ಟ ಹೊರಗಿನ ಕೋಳಿ ತಂದ್ರ ಸಪ್ರೇಟ್ ಇಡ್ಬೇಕು, ತೊಗೊಂಬರ್ರಿ, ಇಲ್ಲ ಅನ್ನಂಗಿಲ್ಲ. ಅಂದ್ರೆ ಇವು ಹೆಚ್ಚು ರೇಟಿಗೆ ಮಾರ್ತಾವ, ನೀವು ಸಣ್ಣ ತಂದ್ ಬಿಡ್ತಂದ್ರ ಅದನ್ನ ಸೈಡ್ ಇಡ್ಬೇಕಾಗ್ತದೆ. ಇದ್ರಾಗ ಕೂಡ್ಸ್ಲಾಕ್ ಬರಂಗಿಲ್ಲ. ಇವೆಲ್ಲ ಇದ್ರಾಗ ಎಲ್ಲರ ಕೂಡ್ಸಿದಂದ್ರ ಕೋಳಿ ಸಾಯ್ತಾವ. ಮತ್ರಿ ಇವ ನಾ ಎಗ್ ಸಂಬಂಧ ಮಾಡೀನ್ರಿ ಸದ್ಯ.
ಎಗ್
ಇನ್ನೊಂದ್ 15ರಿಂದ 20 ದಿವಸ ಒಳಗ, ಈಗ ಇವತ್ತ 97ನೇ ದಿವಸ ಐತ್ರಿ.
ಹ್ಮ್
ಇವತ್ತಿಗೆ ನಾ ಕೋಳಿ ತಂದು 97 ದಿವಸ ಐತ್ರಿ. ಇನ್ನೊಂದ್ 15ರಿಂದ 20 ದಿವಸ ಆದ್ಮೇಲೆ ಇವತ್ತು ತತ್ತಿ ಇಡ್ತಾವ. ತತ್ತಿ ಅಂದ್ರ ನೋಡ್ರಿ ಹೆಂಗೈತ್ರಿ, ತತ್ತಿ ಅಂದ್ರ ಕಂಟಿನ್ಯೂ ತತ್ತಿ ಇಡ್ತಾವ್ರಿ. ನಾ ಈಗ 250 ಕೋಳಿ ಅದಾವ್ರಿ, ಹೆಚ್ಚು ಕಡಿಮೆ ಹುಂಜು ಬಂದು ಎಲ್ಲಾನು ಬಂದು ರೀ.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ನಾ ಒಟ್ಟ 100 ಲೆಕ್ಕ ಹಿಡ್ದೀನಿ. ಡೈಲಿ 100 ಲೇಯರ್ ಅಂದ್ರ ದಿನ 100 ತತ್ತಿದ 100 ತತ್ತಿದ್ರಿ ನೋಡ್ರಿ.
ಹ್ಮ್ ಹ್ಮ್ ಹ್ಮ್.
ಈಗ ಮಾರ್ಕೆಟ್ದಾಗ ಹೋದ್ರೆ 10 ರೂಪಾಯಿ ಒಂದ್ ಐತ್ರಿ ಎಗ್. ನಾವು ಹೋಲ್ಸೇಲ್ದಾಗ 9 ರೂಪಾಯಿ 8 ರೂಪಾಯಿ ಕೊಟ್ರು ಏನ್ ಅಡ್ಡಿ ಇಲ್ರಿ, ಅಷ್ಟ್ ಕೊಡ್ಬೋದು. 8 ರೂಪಾಯಿದಾಗ 100 ತತ್ತಿ ಮಾರಂದ್ರ 800 ರೂಪಾಯಿ ಐತ್ರಿ ಡೈಲಿ. ಡೈಲಿ 800
ಆದ್ರ ನೀವು ಸ್ಟಾರ್ಟಿಂಗ್ ಕೋಳಿ ತಂದ್ಮ್ಯಾಗ ಸಣ್ಣ ಹಿಡಿದು ದೊಡ್ಡ ಅಂದ್ರ 4 ತಿಂಗಳ ಆಗುತಕ ನೀವು ಅದನ್ನ ನಿಮ್ ಕಡೆ ಕಾಳ ಕಡಿ ಇತ್ತಂದ್ರ ನೀವು ಮೇಂಟೆನೆನ್ಸ್ ಮಾಡ್ಕೋತ ಹೋದ್ರಂದ್ರ 4 ತಿಂಗಳ ಆಗನ ಅವೇನೈತಲ್ಲ ತತ್ತಿ ಕೊಡ್ತಾವ್ರಿ. ನೀವು 4 ತಿಂಗಳೊಳಗ ಅದನ್ನ ಮಾರಕ್ ಹೋದ್ರಂದ್ರ ಬಿ 300 ರೂಪಾಯಿ 400 ರೂಪಾಯಿ ಒಂದ್ ಕೋಳಿ ಮಾರ್ತೈತಿ. ನೀವು ಸ್ಟಾರ್ಟಿಂಗ್ ಅದನ್ನ ಏನೈತಿಲ್ಲ 7 ರೂಪಾಯಿ 7,500 ರೂಪಾಯಿ ಇವ್ರು ತಂದಿದ್ರಿ. ಆಮೇಲೆ ಈಗ ಸದ್ದ ಮಾರ್ಬೇಕು, ಈಗ ಸದ್ದ ನಂಗೆ ಬ್ಯಾಡಪ್ಪ ಕೋಳಿ ಸಾಕುದ್ ಸಾಕ್ ನಂಗೆ 4 ತಿಂಗಳದಾಗ ಅಂದ್ರ ಬಿ ಒಂದ್ ಕೋಳಿ ಹಿಂಬಾಲಿ ಇವ್ರ 300 ರೂಪಾಯಿ ಆರಾಮ್ ಹೋಗ್ತಾವ್ರಿ. ಎಷ್ಟ್ ಅಂದ್ರ ಒಂದ್ ಎಲ್ಲಾ ತೆಗದ್ರಿ 60,000 ರೂಪಾಯಿ 3 ತಿಂಗಳದಾಗ ಇವ್ರಿಗೆ ಲಾಭ ಬರ್ತೈತ್ರಿ. ಇಲ್ಪ ನಾ ಮೇಂಟೈನ್ ಮಾಡ್ತೀನಿ ಕೋಳಿ ಅಂದ್ರ ಒಂದ್ ಕೋಳಿ ಜೊತೆ ನೀವು ಈಗ 4 ತಿಂಗಳಾಗನ ಒಂದ್ ಕೋಳಿ ಒಂದ ತತ್ತಿ ಹಿಡೀರಿ ಅಂದ್ರ ಒಂದ್ ತತ್ತಿ ಹಿಡಿತಂದ್ರ ಬಿ ದಿವ್ಸಕ್ಕೆ ಎಷ್ಟ್ ತತ್ತಿ ಇರ್ಬೋದ್ರಿ?
ನಾ 100 ಹೇಳಿದೇನ್ರಿ. ಅವು 250 ಅದಾವ ಹೆಚ್ಚು ಕಡಿಮೆ, ಅದ್ರಾಗ ಹುಂಜು ಎಲ್ಲ ಮಿಕ್ಸ್ ಅದಾವ ರೀ.
ಎಲ್ಲಾ ತೆಗೀರಿ 250.
ಓನ್ಲಿ 100 ಡೈಲಿ 100 ಹೇಗೆ ಇಡ್ರಿ ಸಾಕು.
ಇವ್ ಒಂದ್ ಕೋಳಿ ಒಂದ್ ತತ್ತಿ ಹಿಡಿದ್ರ ಬಿ, ತತ್ತಿ ಹಿಡಿತಂದ್ರ ಬಿ 250 ಆತಾವ. 250 ಬಿಡ್ರಿ, ನೀವು 100 ತತ್ತಿ ಅಷ್ಟೇ ಹಿಡೀರಿ. ಒಂದ್ ತತ್ತಿಗೆ ಮಾರ್ಕೆಟ್ನಾಗ ಹೋದ್ರ ನೀವು ಜವಾರಿ ತತ್ತಿಗೆ 10 ರೂಪಾಯಿ ತಗೋತಾರ ಅವ್ರು. ನೀವು ಒಂದ್ ತತ್ತಿ 8 ರೂಪಾಯಿ ಒಂದ್ ಮಾರ ಅಂದ್ರ ಬಿ ದಿವ್ಸಕ್ಕೆ 800 ರೂಪಾಯಿ ಲಾಭ ಆತ್ರಿ ನಿಮ್ಗೆ. ಇದೇನ್ರಿ 4 ತಿಂಗಳ ಆಗಾನ ಒಂದ್ ತತ್ತಿಗೆ 8 ರೂಪಾಯಿ ಅಂದ್ರೆ 800 ರೂಪಾಯಿ ಆತ. ಹಿಂಗ 800 ರೂಪಾಯಿ ಅಂದ್ರೆ ಏನಾತೈತ್ರಲ್ಲ, ನಿಮ್ದು ತಿಂಗಳಿಗೆ 8,000 8 16 8 3 24,000 ರೂಪಾಯಿ ಆತ್ರಿ. ನಿಮ್ದು ಏನಿಲ್ಲ ಅಂದ್ರೆ ಬಿ ಇದು ಮೇಂಟೆನೆನ್ಸ್ ಬಿಟ್ಟು
100 100 ಒಟ್ಟು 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 ಒಂದು 100 ತತ್ತಿದ್ ಹೇಳತ್ತೀನಿ ನಾ.
ಒಂದ್ 100 ತತ್ತಿ ಹೇಳತ್ತೀವ್ರಿ ನಾವು. ಎಷ್ಟಾತ್ರಿ? 8 8 16 8 3 24,000 ರೂಪಾಯಿ ಬರೀ 100 ತತ್ತಿದ್ರಿ. ಇವ್ ಇಡ್ತಾವ್ರಿ 250 ತತ್ತಿರಿ. ಸೊ ನೀವೇ ಕ್ಯಾಲ್ಕುಲೇಟ್ ಮಾಡ್ರಿ ನಿಮ್ಗ ಯಾವ ರೀತಿ ನೀವು ಇದರಿಂದ ಲಾಭ ಗಳಿಸ್ಬೋದು ಅಂತ ಹೇಳಿ. ಸೊ ಯಾರಿಗಾದ್ರ ನಿಮ್ಗೆ ಕೋಳಿ ಸಾಗಾಣಿಕೆ ಬಗ್ಗೆ ಇನ್ನ ಏನಾದ್ರು ಪ್ರಾಬ್ಲಮ್ ಇತ್ತಂದ್ರ ಕಮೆಂಟ್ ಮಾಡ್ರಿ.
ಹೇಳ್ಬೋದು ಹೇಳ್ಬೋದು, ಎಲ್ಲ ಹೇಳ್ತೀವಿ ನಾವು.
ಅಂದ್ರ ಇವ್ರ ನಂಬರ್ ಬಿ ನಾ ಹಾಕಿರ್ತೀನಿ, ಇವ್ರು ನಿಮ್ಗೆಲ್ಲಾ ತಿಳಿಸ್ಕೊಡ್ತಾರೋ ಯಾವ ರೀತಿ ಕೋಳಿ ಸಾಗಾಣಿಕೆ ಮಾಡ್ಬೇಕು, ಹೆಂಗ ಬದುಕಿಸ್ಬೇಕು, ಹೆಂಗ್ ಹೆಂಗ್ ಮಾಡ್ಬೇಕು, ಎಲ್ಲಾ ಮೇಂಟೆನೆನ್ಸ್ ಇವರೆಲ್ಲ ಹೇಳ್ಕೊಡ್ತಾರೆ.
ಈಗ ರೀ ಸರ, ಇದು ನನಗೆ ಲಾಭ ಅನ್ಸೈತ್ರಿ. ನಾ ಇನ್ನೂ 1,000 ಹೆಚ್ಚಿಗೆ ಮಾಡೋದ್ನಿ ಹೊರಗಿನ ಸೈಡ್, ಅದಕ್ಕೆಲ್ಲ ಫ್ರೀ ರೇಂಜ್ದಾಗ ಮಾಡೋದ್ನಿ.
ಮುಂದಿನ ದಿನಮಾನಗಳಲ್ಲಿ ಅವರೆಲ್ಲ ಹೊರಗೆ ಮಾಡೋದಾರಿ.
ಅವು ಅವು ಅಂತ ಅವು ನೋಡ್ರಿ, ಅವಕ್ಕೆ ಮಾರ್ಕೆಟ್ ರೇಂಜ್ದಾಗ ಮಾಡಿಬಿಡ್ತೀನಿ ಅಂದ್ರೆ ಇವು.
ಅವಾಗ ಏನೈತಲ್ಲ ಅದು ನಾನು ನಿಮ್ಗೆ ಸಪ್ರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ.
ಓಕೆ.
ಸೊ ಸ್ಟಾರ್ಟಿಂಗ್ ಇವ್ರು ಬೆಂಗಳೂರಾಗ 25,000 ರೂಪಾಯಿ ಕೆಲಸ ಮಾಡ್ತಿದ್ರು. ಅಲ್ಲಿಂದ ಬಿಟ್ಟ ತಮ್ಮ ವ್ಯವಸಾಯಗ ಅಂದ್ರ ತಮ್ಮ ಊರಿಗೆ ಬಂದ ಇಲ್ಲಿ ಕೋಳಿ ಸಾಗಾಣಿಕೆ ಸ್ಟಾರ್ಟ್ ಮಾಡ್ಯಾರು. ಇವ್ರಿಗೆ 4 ತಿಂಗಳದಾಗ ಏನಿಲ್ಲ ಅಂದ್ರ ಬಿ ಬರೋಬ್ಬರಿ ಇದ್ರ ಊಟ ಇದ್ರದ್ ಮೇಂಟೆನೆನ್ಸ್ ಎಲ್ಲಾ ತೆಗದ್ರಿ 60,000 ರೂಪಾಯಿ ಲಾಭ ಆಗೈತ್ರಿ 4 ತಿಂಗಳಿಗೆ. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇತ್ತಂದ್ರ ಕಮೆಂಟ್ ಬಾಕ್ಸ್ ಒಳಗ ನಂಗೆ ಕಮೆಂಟ್ ಹಾಕ್ರಿ. ಇದ್ರ ಬಗ್ಗೆ ಏನೇನೈತ್ಲ ಇನ್ಫಾರ್ಮೇಶನ್, ನಾ ಜಾಸ್ತಿ ಇನ್ಫಾರ್ಮೇಶನ್ ನಿಮಗೆ ನೀಡ್ತೀನಿ. ನಿಮ್ಗೆ ಏನಾರ ಡೌಟ್ ಇತ್ತಂದ್ರ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕ್ರಿ.